ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಶ್ರೀ ಭಾರತೇ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸ್ವಸ್ತಿಸ್ತು ಸತಾಂ. ಅಶೇಷ ಸನ್ಮಂಗಳಾನಿ ಭವಂತು. ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಹರಿ ಓಂ. ನಾಹಂಕರ್ತ ಹರಿಕರ್ತ ತ್ವತ್ಪೂಜಾ ಕರ್ಮಚಾಕಿಲಂ. ಸದಾ ಹರಿವಾಯು ಗುರುಗಳ ಸೇವೆ ಮಧ್ವರ ಸೇವೆ. ಪ್ರತಿಯೊಬ್ಬರಿಗೂ ಸಹಿತ ಆ ಹರಿವಾಯು ಗುರುಗಳ ಅನುಗ್ರಹ ಸದಾ ಆಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ, ಹೇಗೆ ಹನುಮಂತ ದೇವರ ವಿಗ್ರಹ ಪ್ರತಿ ಊರಿನಲ್ಲಿ ಇದೆಯೋ ಅದೇ ರೀತಿಯಾಗಿ ರಾಯರ ಭಕ್ತರು ಜಗತ್ತಿನಲ್ಲಿ ಪ್ರತಿಯೊಂದು ಕಡೆಯೂ ಸಹಿತ ಆಳವಾಗಿ, ಭಕ್ತಿಯುತವಾಗಿ, ಹೃತ್ಪೂರ್ವಕವಾಗಿ ಅವರನ್ನು ನಂಬಿ ನಡೆಸಿ ನಡೆದುಕೊಂಡು ಹೋಗುವವರು ಇರುವಂಥವರು ಇದ್ದಾರೆ. ಕಲ್ಪವೃಕ್ಷ ಕಾಮಧೇನುಗಳಾಗಿರುವಂತಹ Rayaru ಒಂದೇ ಕಡೆ ಇರಬೇಕು ಅಂತ ಇಲ್ಲ. ಅದಕ್ಕೆ ಅವರಿಗೆ ಎರಡು ಅಂತ ಹೆಸರು, ಒಂದು ಕಲ್ಪವೃಕ್ಷ ಮತ್ತು ಕಾಮಧೇನು ಅಂತ. ಕಲ್ಪವೃಕ್ಷ ಅನ್ನತಕ್ಕಂಥದ್ದು mantralaya, ಕಾಮಧೇನು ಅನ್ನತಕ್ಕಂಥದ್ದು ಪ್ರತಿಯೊಂದು ಕಡೆ. ಒಂದು ಹಸು ಒಂದು ಕಡೆ ಇರೋದಿಲ್ಲ, ಎಲ್ಲ ಕಡೆ ತಿರುಗಾಡ್ತಾ ಇರುತ್ತೆ. ಅದೇ ರೀತಿಯಾಗಿ ಕಾಮಧೇನುವಿನ ರೂಪದಲ್ಲಿ Rayaru ಬಂದು ಪ್ರತಿಯೊಬ್ಬರಿಗೂ ಸಹಿತ ಅವರವರಿಗೆ ಇಚ್ಛಾನುಸಾರವಾಗಿ ಮನೋವಾಂಛ ಫಲಸಿದ್ಧಿಯಿಂದ Rayaru ಅನುಗ್ರಹವನ್ನು ಮಾಡ್ತಾರೆ. ಅವ್ರಿಗೆ ಹೇಗಪ್ಪ ಅಂತಂತಂದರೆ ಇಂಥದ್ದೇ ಕೊಡಬೇಕು ಅಂತ ಏನಿಲ್ಲ. ಆದ್ದರಿಂದ ಅವರಿಗೆ ಬೆಳ್ಳಿ ಬಂಗಾರ ಏನು ಕೊಡಬೇಕು ಅಂತಿಲ್ಲ, ಅವ್ರಿಗೆ ಪ್ರದಕ್ಷಿಣೆ ಮಾಡಿಬಿಟ್ರೆ ಸಂಘ. ಅದಕ್ಕೆ ಯಥಾಶಕ್ತಿ ಪ್ರದಕ್ಷಿಣ ನಮಸ್ಕಾರಾಂ ಕೃತ್ವ ಅಂತ.
ಯಥಾಶಕ್ತಿ ಪ್ರದಾಧಾನ್ಯೋ ರಾಘವೇಂದ್ರಾನ್ನ ವಿದ್ಯತೆ ಅಂತ ಹೇಳ್ಬಿಡ್ತಾರೆ. ಯಥಾಶಕ್ತಿ ಪ್ರದಕ್ಷಿಣ, ನಿಮಗೆ ಏನು ಬಂದಿರುತ್ತೋ, ಒಂದು ಮಾಡ್ತಿರೋ, ಎರಡು ಮಾಡ್ತಿರೋ, ಮೂರು ಮಾಡ್ತಿರೋ, ಅಷ್ಟು ಪ್ರದಕ್ಷಿಣೆ ಹಾಕಿದ್ರೆ ಸಾಕಂತೆ Rayaru ನಿಮಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡುವಂಥವ್ರು. ಇಂಥದೇ ಕೊಟ್ಟು ಮಾಡಬೇಕು ಅಂತೇನಿಲ್ಲ, ಅವರಿಗೆ ದ್ರವ್ಯ ರೂಪದಲ್ಲಾಗಲಿ ಇದಾಗಲಿ ಅವರನ್ನು ನೆನೆಸ್ಕೊಂಡು ಸೇವೆ ಮಾಡಿದ್ರೆ ಸಾಕು. ಎಷ್ಟೋ ಜನ ಹೇಳ್ತಾರೆ ಇಂಥ ಸೇವೆ ಮಾಡಬಾರ್ದು, ಈ ರೀತಿಯಾಗಿ ಸೇವೆಗಳನ್ನು ಮಾಡಬಾರ್ದು ಅಂತ. ರಾಯರನ್ನು ನೆನೆಸ್ಕೊಂಡು ಏನು ಸೇವೆ ಮಾಡಿದ್ರೂ ಸಹಿತ ನಿಮಗೆ ಅನುಕೂಲನೇ. ಅವ್ರು ಕೊಡಬೇಕು ಅಂತ ಅವ್ರಿಗೇನು ಕೇಳಬೇಡ. ಸನ್ಯಾಸಿಗಳು ಅವ್ರು ಏನು ಬಿಟ್ಟು ಎಲ್ಲ ಬೇಡ ಅಂತ ಬಿಟ್ಟಿರೋರು, ನನಗೆ ಕೊಡು ಅಂತ ಅವ್ರಿಗೇನು ಕೇಳಲ್ಲ, ನಾನು ಕೊಡ್ತೀನಿ ಅಂತ ಹೇಳ್ತಾರೆ ಅಷ್ಟೇ ಹೊರತು ಅವರಿಗೆ ನೀವು ಸೇವೆಗಳ ಮೂಲಕ ಭಕ್ತಿಯನ್ನು ತೋರಿಸ್ಬೇಕಷ್ಟೆ. ಆ ಸೇವೆಯನ್ನು ಮಾಡಬೇಕಾದ್ರೆ ಎಷ್ಟೋ ಜನ ಕೇಳ್ತಾರೆ, ನಾವು ಸೇವೆ ಮಾಡ್ತಾ ಇದ್ದೀವಿ, ನಮಗೆ ಅನುಗ್ರಹ ಆಗ್ತಾ ಇಲ್ಲ ಅಂತಂತನ್ಬಿಟ್ಟು. ಆದರೆ ಸೇವೆ ಮಾಡಿದ ತಕ್ಷಣವೇ ನಿಮಗೆ Rayaru ಅನುಗ್ರಹವನ್ನು ಮಾಡಲೇಬೇಕು ಅಂತ ಏನಿಲ್ವಲ್ಲ. ಫಸ್ಟು ಆ ಒಂದು ನೀವು ಮಾಡಿರುವಂತಹ ಭಕ್ತಿ ಶ್ರದ್ಧೆಗೆ ದೇವರು ಮೆಚ್ಚಬೇಕು, Rayaru ಮೆಚ್ಚಬೇಕು, ರಾಯರಿಗೆ ಸುಪ್ರೀತರಾಗಿ ಮಾಡಬೇಕು ಅಂದರೆ ಮಾತ್ರ ಅವರು ಮೆಚ್ಚಿ ನಿಮಗೆ ಅನುಗ್ರಹವನ್ನು ಮಾಡ್ತಾರೆ. ನಾವು ಬೆಳಗ್ಗೆ ಎಲ್ಲ ರಾಯರೆಲ್ಲ ಸೇವೆ ಮಾಡಿಕ್ಕೆ ಸಂಜೆ ನಾ ಕೆಟ್ಟ ಕೆಲಸ ಮಾಡ್ತೀನಿ ಅಂತಂದರೆ ಅನುಗ್ರಹವನ್ನು ಆಗುತ್ತಾ? ಆಗೋದಿಲ್ಲ. ಆ ಒಂದು ರಾಯರನ್ನು ಸ್ಮರಣೆಯನ್ನು ಮಾಡಿ ಭಕ್ತಿಪೂರ್ವಕವಾಗಿ ಮಾಡಿದ್ರೆ ಮಾತ್ರ ಆಗುವಂಥದ್ದು. ವಿಶೇಷವಾಗಿ ಎಲ್ಲ ಮನೆಯಲ್ಲಿ ಮಂಗಳ ಆಗಬೇಕು. ಅದಕ್ಕೆ ಮಂಗಳಂ ಕೌಸಲೇಂದ್ರೇಯ ಮಂಗಳೀಯ ಮಹಾತ್ಮನೇ ಅಂತ, ಮಂಗಳೀಯ ಮಹಾತ್ಮನೇ ಅಂತ. ಆದ್ದರಿಂದ ವಿಶೇಷವಾಗಿ ಮಂಗಳವನ್ನುಂಟು ಮಾಡುವಂಥವ್ರು ಯಾರಪ್ಪ ಅಂತಂದರೆ ರಾಘವೇಂದ್ರ ಸ್ವಾಮಿಗಳು. ಅವರ ಒಂದು ಮಂಗಳಾಷ್ಟಕ ಅಂತ ಬರುತ್ತೆ, ಬಹಳ ವಿಶೇಷವಾಗಿರುವಂಥದ್ದು. ಎಷ್ಟೋ ಮಂಗಳಾಷ್ಟಕಗಳಿದೆ, ಆದರೆ ರಾಯರ ಮಂಗಳಾಷ್ಟಕ ಯಾರು ಕೇಳ್ತಾರೋ ಅವರ ಇಡೀ ಮನೆಯಲ್ಲಿ ಮಂಗಳಯುತವಾಗಿರುವಂತಹ ಮಂಗಳಕರವಾದಂತಹ ವೈಬ್ರೇಷನ್ನು, ಮಂಗಳಕರವಾಗಿರುವಂತಹ ಅನುಗ್ರಹವನ್ನು Rayaru ವಿಶೇಷವಾಗಿ ಮಾಡ್ತಾರಂತೆ. ಈ ಮಂಗಳಾಷ್ಟಕವನ್ನು ಪ್ರತಿಯೊಬ್ಬರೂ ಸಹಿತ ಕೇಳಬೇಕು. ಯಾರ ಮನೆಯಲ್ಲಿ ಪ್ರತಿಯೊಂದು ದಿವಸವೂ ಸಹಿತ ಈ ಮಂಗಳಾಷ್ಟಕವನ್ನು ಕೇಳ್ತಾರೋ ವಿಶೇಷವಾಗಿ ಅನುಗ್ರಹ ಆಗಿರುವಂಥದ್ದು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮದ್ರಾಮಪದಾರವಿಂದಮಧುಪಃ ಶ್ರೀಮದ್ಭವಂಶಾಧಿಪಃ ಸಚ್ಚಿಷ್ಯೋಡುಗಣೋಡುಪಶ್ರಿತ ಜಗದ್ಗೀರ್ವಾಣಸತ್ಪಾದಪಃ ಅತ್ಯರ್ಥಂ ಮನಸಾ ಕೃತಾಚ್ಯುತಜಪಾ ಪಾಪಾಂಧಕಾರಾತಪಃ ಶ್ರೀಮತ್ಸದ್ಗುರು ರಾಘವೇಂದ್ರ ಯತಿರಾಟ್ ಕುರ್ಯಾದ್ರುವಂ ಮಂಗಳಂ. ಕರ್ಮಂದೇಂದ್ರ ಸುಧೇಂದ್ರ ಸದ್ಗುರುಕರಾಂಭೋಜೋದ್ಭವಃ ಸಂತತಂ ಪ್ರಾಜ್ಯದ್ಯಾನವಶೀಕೃತಾಖಿಲ ಜಗದ್ವಾಸ್ತವ್ಯಲಕ್ಷ್ಮೀಧವಃ ಸಚ್ಚಾಸ್ತ್ರಾತಿವಿದೂಷಕಾಖಿಲಮೃಷಾ ವಾದೀವ ಕಂಠೀರವಃ ಶ್ರೀಮತ್ಸದ್ಗುರು ರಾಘವೇಂದ್ರ ಯತಿರಾಟ್ ಕುರ್ಯಾದ್ರುವಂ ಮಂಗಳಂ. ಸಾಲಂಕಾರಕಕಾವ್ಯನಾಟಕಕಲಾ ಕಾಣಾದಪಾತಂಜಲ ತ್ರಯ್ಯರ್ಥಸ್ಮೃತಿಜೈಮಿನೀಯ ಕವಿತಾ ಸಂಗೀತಪಾರಂಗತಃ ವಿಪ್ರಕ್ಷತ್ರವಿಡಂಗ್ರಿಜಾತಮುಖರಾನೇಕಪ್ರಜಾಸೇವಿತಃ ಶ್ರೀಮತ್ಸದ್ಗುರು ರಾಘವೇಂದ್ರ ಯತಿರಾಟ್ ಕುರ್ಯಾದ್ರುವಂ ಮಂಗಳಂ. ಸಾಲಂಕಾರಕಕಾವ್ಯನಾಟಕಕಲಾ ಕಾಣಾದಪಾತಂಜಲ ತ್ರಯ್ಯರ್ಥಸ್ಮೃತಿಜೈಮಿನೀಯ ಕವಿತಾ ಸಂಗೀತಪಾರಂಗತಃ ವಿಪ್ರಕ್ಷತ್ರವಿಡಂಘ್ರಿಜಾತಮುಖರಾನೇಕಪ್ರಜಾಸೇವಿತಃ ಶ್ರೀಮತ್ಸದ್ಗುರು ರಾಘವೇಂದ್ರ ಯತಿರಾಟ್ ಕುರ್ಯಾದ್ರುವಂ ಮಂಗಳಂ. ರಂಗೋತ್ತುಂಗತರಂಗಮಂಗಲಕರ ಶ್ರೀತುಂಗಭದ್ರಾತಟ ಪ್ರತ್ಯಸ್ತದ್ವಿಜಪಂಗವಾಲಯಲಸನ್ಮಂತ್ರಾಲಯಾಖ್ಯೇ ಪುರೇ ನವ್ಯೇಂದ್ರೋಪಲನೀಲಭವ್ಯಕರ ಸದ್ವೃಂದಾವನಾಂತರ್ಗತ ಶ್ರೀಮತ್ಸದ್ಗುರು ರಾಘವೇಂದ್ರ ಯತಿರಾಟ್ ಕುರ್ಯಾದ್ರುವಂ ಮಂಗಳಂ. ವಿದ್ವದ್ರಾಜಶಿರಕಿರೀಟಖಚಿತಾನರ್ಘ್ಯೋರುರತ್ನಪ್ರಭಾ ರಾಗಾಘೌಗಹಪಾದುಕದ್ವಯಚರ ಪದ್ಮಾಕ್ಷಮಾಲಾಧರಃ ಭಾಸ್ವಾದ್ದಂಡಕಮಂಡಲೋಜ್ವಕಲಕರೋ ರಕ್ತಾಂಬರಾಡಂಬರಃ ಶ್ರೀಮತ್ಸದ್ಗುರು ರಾಘವೇಂದ್ರ ಯತಿರಾಟ್ ಕುರ್ಯಾದ್ರುವಂ ಮಂಗಳಂ. ಯದ್ಬೃಂದಾವನಸಪ್ರದಕ್ಷಿಣ ನಮಸ್ಕಾರಾಭಿಷೇಕಸ್ತುತಿಃ ಧ್ಯಾನಾರಾಧನಮೃದ್ವಿಲೇಪನಮುಖ ನೈಕೋಪಚಾರಾನ್ ಸದಾ ಕಾರಂಕಾರಮಭಿಪ್ರಯಾಂತಿ ಚತುರೋ ಲೋಕಾಪಮಾರ್ತಾನ್ ಸದಾ ಶ್ರೀಮತ್ಸದ್ಗುರು ರಾಘವೇಂದ್ರ ಯತಿರಾಟ್ ಕುರ್ಯಾದ್ರುವಂ ಮಂಗಳಂ. ವೇದವ್ಯಾಸಮುನೀಶಮಧ್ವಯತಿರಾಟ್ ಟೀಕಾರ್ಯವ್ಯಾಖ್ಯಾಮೃತಂ ಜ್ಞಾತ್ವಾ ದ್ವೈತಮತಂ ಹಲಾಹಲಸಮಂ ತ್ಯಕ್ತ್ವಾ ಸಮಾಖ್ಯಾಪ್ತಯೇ ಸಂಖ್ಯಾವತ್ಸು ಕದಾಂ ದಶೋಪನಿಷದಾಂ ವ್ಯಾಖ್ಯಾಂ ಸಮಾಖ್ಯಾನ್ಮುದಾ ಶ್ರೀಮತ್ಸದ್ಗುರು ರಾಘವೇಂದ್ರ ಯತಿರಾ ಕುರ್ಯಾದ್ರುವಂ ಮಂಗಳಂ. ಶ್ರೀಮದ್ವೈಷ್ಣವಲೋಕಜಾಲಕಗುರು ಶ್ರೀಮದ್ವರಿವ್ರಾಟ್ಬರುಃ ಶಾಸ್ತ್ರೇ ದೇವಗುರುಶ್ರಿತಾಮರತರು ಪ್ರತ್ಯೋಹಗೋತ್ರಸ್ವರುಃ ಚೇತೋತೀತಶಿರಸ್ತಥಾಜಿತವರೋ ಸತ್ಸೌಖ್ಯಸಂಪತ್ಕರುಃ ಶ್ರೀಮತ್ಸದ್ಗುರು ರಾಘವೇಂದ್ರ ಯತಿರಾ ಕುರ್ಯಾದ್ರುವಂ ಮಂಗಳಂ. ಯಃ ಸಂಧ್ಯಾಸ್ವನಿಶಂ ಗುರೋರತಿಪತೆ ಸನ್ಮಂಗಳಸ್ಯಾಷ್ಟಕಂ ಸದ್ಯಃ ಪಾಪಹರಂ ಸುಸೇವೆ ವಿದುಷಾ ಭಕ್ತೀವ ಭಾವಾಶಿತಂ ಭಕ್ತ್ಯಾ ವಕ್ತಿ ಸುಸಂಪದಂ ಶುಭಪದಂ ದೀರ್ಘಾಯುರಾರೋಗ್ಯಕಂ ಕೀರ್ತಿಂ ಪುತ್ರ ಕಲತ್ರ ಬಾಂಧವ ಸುಹೃನ್ಮೂರ್ತಿ ಪ್ರಯಾತಿ ಧ್ರುವಂ. ಇದು ಶ್ರೀಮದಪ್ಪಣ್ಣಾಚಾರ್ಯಕೃತಂ ಗುರುರಾಜಾಷ್ಟಕಂ ಸಂಪೂರ್ಣಂ.
ಹೇಳ್ತಾರೆ, ಸದ್ಯ ಪಾಪಹರಂ ಸಜೇವಿದುಷಾಂ ಭಕ್ತೈವ ಭಾವಾಶಿತಂ ಶುಭಪದಂ ದೀರ್ಘಾಯುರಾರೋಗ್ಯಕಂ ಕೀರ್ತಿಂ ಪುತ್ರ ಕಲತ್ರ ಬಾಂಧವ. ಅಂದರೆ ಕೀರ್ತಿ ಸಿಗುತ್ತೆ, ಪುತ್ರ ಸಿಗುತ್ತೆ. ಕಲತ್ರ ಅಂದರೆ ದೋಷಗಳು, ಗಂಡ ಹೆಂಡತಿ ದೋಷಗಳು, ಬಾಂಧವರುಗಳು, ಬಂಧವ ಬಾಂಧವರಲ್ಲಿ ಏನಾದರೂ ತೊಂದರೆ ಇತ್ತಂತಂದರೆ ಸುಹೃನ್ ಮೂರ್ತಿ ಒಳ್ಳೆಯ ರೀತಿಯಾದಂಥ ನಿಮಗೆ ಆರೋಗ್ಯ ಭಾಗ್ಯವನ್ನು ಪ್ರತಿಯೊಂದು ಸಹಿತ ಈ ಮಂಗಳಾಷ್ಟಕವನ್ನು ಕೇಳೋದ್ರಿಂದ ನಿಮಗೆ ಎಲ್ಲವೂ ಸಹಿತ Rayaru ನಿಮಗೆ ಕರುಣೆಗೊಳಿಸ್ಕೊಡ್ತಾರೆ ಅಂತ ಹೇಳಿ ಮಂಗಳಾಷ್ಟಕವಾದಂಥ ವಿಶೇಷವನ್ನು ಪ್ರತಿಯೊಬ್ಬರೂ ಸಹಿತ ಕೇಳಬೇಕು. ಪ್ರತಿಯೊಂದು ಬೆಳಗ್ಗೆ ದಿವಸ ಇದನ್ನು ಹಾಕಿ ಅವರ ಸ್ಮರಣೆಯನ್ನು ಮಾಡೇ ನಾವು ಮುಂದೆ ಹೋಗಬೇಕಾದಂಥದ್ದು. ಪ್ರತಿಯೊಬ್ಬರಿಗೂ ಸಹಿತ Rayaru ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ. ಏನೇ ದೋಷಗಳಿದ್ದರೂ ಮಕ್ಕಳಾದ ಮಕ್ಕಳಾಲ್ದವರಿಗೆ ಮಕ್ಕಳಾಗಲಿ, ಗಂಡ ಹೆಂಡತಿ ದೋಷಗಳು ಅಥವಾ ಏನೋ ಜಗಳ ಇದ್ದರೆ ಅದನ್ನು ಆ Rayaru ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ. ಯಾರಿಗೆ ಆರೋಗ್ಯ ಇಲ್ಲ ಆರೋಗ್ಯ ಕೊಡಲಿ, ಯಾರಿಗೆ ಸಾಲಬಾಧೆ ಇದೆ ಪ್ರತಿಯೊಬ್ಬರಿಗೂ ಸಹಿತ ಈ ಶ್ಲೋಕದಿಂದ ಕೇಳುವುದರಿಂದ ಎಲ್ಲರಿಗೂ ಸಹಿತ ಅನುಗ್ರಹವನ್ನು, ಎಲ್ಲ ಮನೋವಾಂಛ ನಿಮ್ಮ ಮನೋಅಭೀಷ್ಟವನ್ನು Rayaru ಅನುಗ್ರಹವನ್ನು ಮಾಡಲಿ ಅಂತೇಳಿ ಸಂಪೂರ್ಣ ಮಧ್ವಾಂತರ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಣ ಪ್ರತಿನಿರತ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯೇ. ಪ್ರತಿಯೊಬ್ಬರಿಗೂ ಸಹಿತ ಈ ವಿಡಿಯೋನ ಶೇರ್ ಮಾಡಿ. ಯಾರೇ ಹೊಸೊಬ್ಬರು ಸಹಿತ ಈ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮತ್ತು ಲೈಕನ್ನು ಮಾಡಿ. ಹೃತ್ಪೂರ್ವಕವಾದಂಥ ವಂದನೆಗಳನ್ನು ನಾವು ಸಲ್ಲಿಸ್ತೇವೆ ತಮಗೆ. ಆ ಸ್ಫೂರ್ತಿಯನ್ನು ನಮಗೆ ನೀಡಿರಿ. ಏನೇ ನಿಮ್ಮ ಕಷ್ಟಗಳಿದ್ದರೂ ಸಹಿತ ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಆ ಒಂದು ಅದರ ತಕ್ಕಂತೆ ಸೇವೆ ಹೇಳಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೇನೆ. ಮತ್ತು ಏನಪ್ಪ ಅಂತಂದರೆ ನನ್ನ ವಾಟ್ಸಪ್ ಒಂದು ಗ್ರೂಪನ್ನು ನಾವು ಮಾಡಿದ್ದೇವೆ. ಕಮ್ಯುನಿಟಿ ಪೋಸ್ಟಲ್ಲಿ ಹೋದರೆ ತಮಗೆ ಸಿಗುತ್ತೆ. ತಮ್ಮ ಏನೇ ಒಂದು ವಿಶೇಷವಾಗಿ ಈ ಒಂದು ಯಾವುದೇ ಒಂದು ವಿಡಿಯೋನ ಬಂದಬೇಕಾದ್ರೂ ಸಹಿತ ಬೇಗನೆ ನಿಮಗೆ ನೋಡಬೇಕು ಅಥವಾ ಸಿಗಬೇಕು ಅಂತಂದರೆ ವಾಟ್ಸಪ್ ಗ್ರೂಪ್ ಮೂಲಕವನ್ನು ತಾವು ಪ್ರತಿಯೊಂದು ಸಹಿತ ಏನೇ ನೋಡಬಹುದು, ಕೇಳಬಹುದು, ಪ್ರತಿಯೊಂದು ಸಹಿತ ಮಾಡ್ಬೋದು ಅಂಥೇಳಿ ತಮಗೆ ಏನೇ ಕಷ್ಟಗಳಿದ್ದರೂ ಸಹಿತ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇಲ್ಲಾಂದರೆ ಕರೆಯನ್ನು ಮಾಡಿರಿ. ಕರೆ ಅಕಸ್ಮಾತ್ ರಿಸೀವನ್ನು ಮಾಡದೇ ಇದ್ದರೆ, ಎತ್ಕೊಳ್ಳಿಕ್ಕೆ ಆಗದೇ ಇದ್ದರೆ ನಮಗೆ ಮೆಸೇಜ್ ಮೂಲಕ ಅಥವಾ ವಾಟ್ಸಪ್ ಮೂಲಕ ನಮಗೆ ತಿಳಿಸ್ಕೊಡ್ಲಿ ಅಂಥೇಳಿ ಪ್ರಾರ್ಥನೆ ಮಾಡ್ತಾ ನಿಮಗೆಲ್ಲರಿಗೂ ಸಹಿತ Rayaru ವಿಶೇಷವಾಗಿ ಆರೋಗ್ಯ ಭಾಗ್ಯ ಧನಧಾನ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಸಂಪೂರ್ಣ ಮಧ್ವಾಂತರ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವೇಶಾರ್ಪಣಮಸ್ತು. ಹರಿ ಓಂ.
ಓ.